Hi friends, welcome back to my YouTube channel. ನಿಮಗೂ ase sirial ಇಷ್ಟ ಆದರೆ ನಮ್ಮ ಚಾನಲ್ vinoda vlogs subscribe ಮಾಡಿ. ಆಸೆ ಧಾರಾವಾಹಿಯ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ ಬನ್ನಿ. ಮನೋಜ, ಅಮ್ಮ ನಾನು ಶೋರೂಮ್ಗೆ ಹೋಗಿ ಬರ್ತೀನಿ ಅಂತ ಹೇಳ್ತಾನೆ. ಶಾಂತಿ, ಹ್ಞೂ ಆದರೆ ನೀನು ಮಾತ್ರ ಹೋಗಿ ಬರಬೇಕು ಅಂತ ಹೇಳ್ತಾಳೆ. ಅದಕ್ಕೆ ಮನೋಜ, ಅಮ್ಮ ನಾನು ಮಾತ್ರ ಅಂದರೆ ಆ ಮಲೇಷಿಯನ್ ಪ್ರಾಡಕ್ಟ್ ನಿನ್ನ ಜೊತೆ ಬರೋ ಹಾಗಿಲ್ಲ ಅಂದೇ ಅಂತಾಳೆ ಶಾಂತಿ. ಯಾಕಮ್ಮ ಅಂತಾನೆ ಮನೋಜ. ಏ ಯಾಕೆ ತೋಕೆ ಕೇಳೋದು ಇಟ್ಕೋಬೇಡ, ಇಷ್ಟು ದಿನ ಕೇಳ್ತಿದ್ದ ಯಾಕೆ ಏನು ಅಂತ, ಈಗೇನು ಹೊಸ ವರ್ಷ ಶುರು ಮಾಡ್ಕೊಂಡಿದ್ದೀಯಾ ಅಂತ ಮನೋಜ ಶಾಂತಿ ಹೇಳ್ತಾಳೆ. ಮನೋಜ, ಇಲ್ಲಮ್ಮ ಅದು ನಾನು ಹೇಳ್ತಾ ಇದ್ದೀನಿ ಅಂದಮೇಲೆ ಮುಗೀತು ಅಂತ ಅರ್ಥ ಅಷ್ಟೇ, ನೀನು ನಿನ್ನ ಹೆಂಡ್ತಿನ ಕರೆದು ಕೇಳಿಬಿಡು, ಇನ್ಮೇಲೆ ಶೋರೂಮ್ಗೆ ಬರೋದು ಬೇಡ ಅಂತ ಹೇಳ್ತಾಳೆ ಶಾಂತಿ. ಮನೋಜ ರೋಹಿಣಿ ಅಂತ ಕರೀತಾನೆ. ಏನು ಮನೋಜ್ ಅಂತ ಬರ್ತಾಳೆ ರೋಹಿಣಿ. ರೋಹಿಣಿ, ನೀನು ಇನ್ಮೇಲೆ ಶೋರೂಮ್ಗೆ ಬರಬೇಡ ಅಂತಾನೆ ಮನೋಜ. ರೋಹಿಣಿ ಯಾಕೆ ಅಂತ ಕೇಳ್ತಾಳೆ. ಅಮ್ಮ ಯಾಕೆ ಬರಬಾರ್ದು ಅಂತ ಶಾಂತಿಗೆ ಕೇಳ್ತಾನೆ. ಶಾಂತಿ, ಯಾಕೋ ನಿನ್ಗೆ ಗೊತ್ತಿಲ್ವಾ? ರೋಹಿಣಿ, ಅತ್ತೆ ಶೋರೂಮ್ ಅಕೌಂಟೆಲ್ಲ ನಾನೇ ನೋಡ್ಕೊತಿರೋದು, ಪಾಪ ಮನೋಜನ್ಗೆ ಏನು ಗೊತ್ತಾಗೋದಿಲ್ಲ ಅಂತ ಹೇಳ್ತಾಳೆ ರೋಹಿಣಿ. ಇವನಿಗೇನು ಗೊತ್ತಿಲ್ಲ ಗೊತ್ತಾಗಲ್ಲ ಅಂತಾನೆ ತಾನೇ ಇಷ್ಟೆಲ್ಲ ನಾಟಕ ಮಾಡ್ತಾ ಇರೋದು, ನಾಟಕದ ರಾಣಿ. ಏ ನೀನು ಎ ಅನ್ನಷ್ಟರಲ್ಲಿ A to Z ಮುಗಿಸ್ಬಿಟ್ಟಿರ್ತಾನೆ ನನ್ನ ಮಗ ಅಂತ, ಅವನಿಗೇನು ಗೊತ್ತಾಗಲ್ಲ, ಇವಳಿಗೆ ಭಾರಿ ಗೊತ್ತು ಎಲ್ಲ. ಹೀಗೆ ನಮಗೇನು ಗೊತ್ತಾಗಲ್ಲ ಗೊತ್ತಾಗಲ್ಲ ಅಂತ ಇಷ್ಟು ದಿನ ಮೋಸ ಮಾಡಿದ್ದು. ಇನ್ನೂ ಹೇಳ್ಬೇಕಂದ್ರೆ ನಿನ್ನ ಬಗ್ಗೆ ಕಣೆ, ನಿನ್ನ ಬಗ್ಗೆ ಇನ್ನೂ ಯಾರಿಗೂ ಗೊತ್ತಿಲ್ಲ ಅಂತಾಳೆ ಶಾಂತಿ. ಮತ್ತು ಅಲ್ಲೇ ಕಸ ಗುಡಿಸ್ತಾ ಇದ್ದಿದ್ದು ಮೀನಾ, ಅತ್ತೆ ಅಜ್ಜಿ ಬಂದು ಎಲ್ಲ ಸರಿ ಮಾಡಿ ಹೋದ್ಮೇಲೆ ಯಾಕೆ ಹೀಗೆಲ್ಲ ಜಗಳ ಆಡ್ತಾ ಇದ್ದೀರಾ ಅಂತ ಕೇಳ್ತಾಳೆ. ಏನೇ ಏನೇ ಸರಿ ಮಾಡಿ ಹೋಗಿರೋದು, ನಮ್ಮ ಮನೆಯಲ್ಲಿ ಸಾರು ಸರಿ ಇಲ್ಲ ಅಂದರೂ ಪರವಾಗಿಲ್ಲ, ಹಪ್ಳ ಸಂಡಿಗೆ ಇಲ್ಲ ಅಂದ್ರೂ ನಡೆಯುತ್ತೆ, ಆದರೆ ಇಲ್ಲಿ ಅನ್ನನೇ ಅಳಿಸೋಗಿದೆಯಲ್ಲ ಅಂತ ಹೇಳ್ತಾಳೆ ಶಾಂತಿ. ಇದು ನನ್ನ ಮನೆ, ಇಲ್ಲಿ ನಮ್ಮಮ್ಮ ಬಂದು ಹೇಳಿದ್ರು ಕೇಳಲ್ಲ, ನನ್ನ ಗಂಡನ ಅಮ್ಮ ಬಂದು ಹೇಳಿದ್ರು ಕೇಳಲ್ಲ, ಇಲ್ಲಿ ನಾನು ಹೇಳ್ದಾಗೆ ಎಲ್ಲರೂ ಕೇಳಬೇಕು, ನಿನ್ನ ಕೆಲಸ ಎಷ್ಟಿದೆಯೋ ಅಷ್ಟು ನೋಡ್ಕೊಂಡು ಹೋಗ್ತಾ ಇರು ಅಂತ ಹೇಳ್ತಾಳೆ ಮೀನಾಗೆ. ಮತ್ತು ಮನೋಜಗೆ, ಮನೋಜ ನೀನು ಮಾತಾಡೋಗೆ ಇಲ್ಲ ಇವಳ ಜೊತೆ, ಅಂದರೆ ರೋಹಿಣಿ ಜೊತೆ. ಹೇಯ್ ಹೋಗೋ ಅಂತಂದರೆ ಏನೋ ಗೆಂಡನ್ ತಿಮ್ಮನ ಹಾಗೆ ನೋಡ್ಕೊಂಡಿದ್ದೀಯಾ, ತೆಗೆದು ತಲೆ ಮೇಲೆ ಬಾರಿಸ್ಬಿಡ್ತೀನಿ ಹೋಗೋ ಅಂತ ಹೇಳ್ತಾಳೆ. ರೂಮ್ ಕಡೆ ಹೋಗ್ತಾ ಶಾಂತಿ ಬರ ಈ ಕಡೆ ಅಂತ ಹೇಳಿ ಮೀನಾಗೆ ಹೊರಟೋಗ್ತಾಳೆ. ರೋಹಿಣಿ ಬ್ಯಾಗನ್ನು ಬಿಸಾಕಿ ರೂಮ್ಗೆ ಹೋಗಿ ಬ್ಯಾಗನ್ನು ಬಿಸಾಕಿ, ಏನು ಅಂದ್ಕೊಂಡಿದ್ದಾರೆ ಇವ್ರು ನನ್ನ ಬಗ್ಗೆ, ಶೋರೂಮ್ ಓಪನ್ ಆಗಿದ್ದೆ ನನ್ನಿಂದ, ನನ್ನನ್ನೇ ಹೋಗಬೇಡ ಅಂತ ಹೇಳ್ತಾರೆ. ಇಲ್ಲ, ನಾನು ಮಾತ್ರ ಸುಮ್ಮನೆ ಇರೋದಿಲ್ಲ. ಅಲ್ಲಿರೋ ಒಂದೊಂದು ಕಣನೂ ನಂದು, ನನಗೆ ಸೇರಿದ್ದು, ನನ್ನ ಸ್ವಂತ, ಬಿಡಲ್ಲ ನಾನು ಅಂತ ಹೇಳ್ತಿರುವಾಗ ಫೋನ್ ಬರ್ತೈತೆ. ಅವರಮ್ಮ ಫೋನ್ ಮಾಡಿರ್ತಾರೆ. ಫೋನ್ ಕಾಲ್ ಪಿಕ್ ಮಾಡಿ ಏನಮ್ಮ ವಿಷಯ ಅಂತ ಕೇಳ್ತಾಳೆ. ರೋಹಿಣಿಯವ್ರ ತಾಯಿ, ನೀನು ಫೋನ್ ಮಾಡ್ತೀಯಾ ಅಂತ ಅಂದ್ಕೊಂಡಿದ್ದೆ, ಆದರೆ ನೀನು ಮಾಡಲಿಲ್ಲ, ಅದಕ್ಕೆ ನಾನೇ ಮಾಡಿದೆ ಅಂತ ಹೇಳ್ತಾರೆ. ನಾನು ಸ್ವಲ್ಪ ಬ್ಯುಸಿ ಇದ್ದೆ, ಏನು ವಿಷಯ ಅಂತ ಹೇಳು ಅಂತ ರೋಹಿಣಿ ಹೇಳ್ತಾಳೆ. ಇವತ್ತು ಏನು ದಿನ ಅಂತ ಗೊತ್ತಾ ಕಲ್ಯಾಣಿ ಅಂತ ರೋಹಿಣಿಯವ್ರ ತಾಯಿ ಹೇಳ್ತಾಳೆ. ವಾರ, ತಿಥಿ, ನಕ್ಷತ್ರ ಎಲ್ಲನೂ ಕೈ ಕೊಟ್ಟಾಗಿದೆ. ಫೋನ್ ಮಾಡಿದ ತಕ್ಷಣ ಈ ವಿಷಯ ಏನಂತ ಬೊಗಳ್ತಾ ಇರಬೇಕು, ಫೋನ್ ಇಡ್ತಾ ಇರಬೇಕು, ಮುಖಪುಟ ನೋಡಿ ಮುನ್ನುಡಿ ಹೇಳ್ಬಾರ್ದು ಅಂತ ಬೈತಾ ಇರ್ತಾಳೆ. ಆಯಿತು ಬಿಡಮ್ಮ, ಹೋಗಲಿ, ಆಮೇಲೆ ಫೋನ್ ಮಾಡ್ತೀನಿ ಅಂತ ಹೇಳ್ತಾಳೆ ರೋಹಿಣಿ ತಾಯಿ. ಮತ್ತೆ ಫೋನ್ ಮಾಡಬೇಡ ಅಂತ ಹೇಳಿ ಸಾಯ್ತಾ ಇದ್ದೀನಿ, ಅದೇನಂತ ಈ ವಿಷಯ ಹೇಳಿ ಬೊಗಳು ಅಂತ ಹೇಳ್ತಾಳೆ ರೋಹಿಣಿ ಅಮ್ಮಗೆ. ಇವತ್ತು ನನ್ನ ಹುಟ್ಟಿದಬ್ಬ ಕಣೆ ಅಂತ ಹೇಳ್ತಾಳೆ ರೋಹಿಣಿ ತಾಯಿ. ಯಾವಾಗಲೂ ನೀನೇ ಅಲ್ವಾ ನನಗೆ ಫೋನ್ ಮಾಡಿ ವಿಶ್ ಮಾಡೋದು, ಇವತ್ತು ಫೋನ್ ಮಾಡಿಲ್ವಲ್ಲ ಅದಕ್ಕೆ ನಾನೇ ಮಾಡಿದೆ ಅಂತ ಹೇಳ್ತಾಳೆ ರೋಹಿಣಿ ತಾಯಿ. ಅಮ್ಮ ಸ್ವಾರಿ, ಏನೋ ಟೆನ್ಷನಲ್ಲಿ ಮರ್ತೋಗ್ಬಿಟ್ಟೆ ಅಂತ ಹೇಳ್ತಾಳೆ ರೋಹಿಣಿ. ಹ್ಯಾಪಿ ಬರ್ಡೇ, ಕ್ರಿಶ್ ಹೇಗಿದ್ದಾನೆ ಅಂತ ಕೇಳ್ತಾಳೆ ರೋಹಿಣಿ. ಅವನು ಚೆನ್ನಾಗಿದ್ದಾನೆ, ನೀನು ಯಾವಾಗ ಬರ್ತೀಯಾ ಅಂತ ಕೇಳ್ತಾ ಇರ್ತಾನೆ ಯಾವಾಗ್ಲೂ ಅಂತ ಹೇಳ್ತಾಳೆ ರೋಹಿಣಿ ತಾಯಿ. ಖಂಡಿತ ಬರ್ತೀನಮ್ಮ, ದೇವಸ್ಥಾನಕ್ಕೆ ಹೋಗೋಣ, ಎಲ್ಲರೂ ಸೇರಿ ಊಟ ಮಾಡೋಣ ಜೊತೆಯಲ್ಲಿ ಅಂತ ಹೇಳ್ತಾಳೆ ರೋಹಿಣಿ. ಸರಿ ಅಮ್ಮ ಅಂತ ಹೇಳಿ ಫೋನ್ ಇಡ್ತಾಳೆ ರೋಹಿಣಿ ಮತ್ತು ಅವ್ರ ತಾಯಿ. ನಾನು ಶ್ರೀಮಂತೆ ಅಲ್ಲ ಅಂತ ಗೊತ್ತಾದ ತಕ್ಷಣ ನೀವು ನನ್ನ ಮೇಲೆ ಕೋಪ ಮಾಡ್ಕೊತೀರಾ ಅಂತ ಗೊತ್ತಿತ್ತು, ಆದರೆ ಈ ಮಟ್ಟಕ್ಕೆ ನನ್ನ ಟ್ರೀಟ್ ಮಾಡ್ತೀರಾ ಅಂತ ಅಂದ್ಕೊಂಡಿರಲಿಲ್ಲ ಅತ್ತೆ ಅಂತ ಹೇಳ್ತಾಳೆ ರೋಹಿಣಿ. ನನ್ನ ಕಣ್ಣಿಂದ ಬರೋ ಒಂದೊಂದು ಹನಿಗೂ ಲೆಕ್ಕ ವಸೂಲಿ ಮಾಡ್ತೀನಿ, ಮತ್ತು ನಿಮ್ಮನ್ನು ಹೀಗೆ ಗೋಳಾಡೋ ಹಾಗೆ ಮಾಡ್ತೀನಿ ಅಂತ ಹೇಳ್ತಾಳೆ ರೋಹಿಣಿ. ಅಯ್ಯೋ ದೇವ್ರೇ, ನಾವು ಹೂವಿನ ಹಾರ ಪೋಣಿಸೋ ಥರ ಆ ಹುಡುಗಿ ಸುಳ್ಳಿನ ಹಾರನೇ ಮಾಡಿಬಿಟ್ಟಿದ್ದಾಳಲ್ಲ ಮೀನಾ ಅಂತ ಅಂತಾಳೆ ಮೀನಾ ತಾಯಿ. ಹೌದಮ್ಮ, ಸುಮಾರು 2 ವರ್ಷದಿಂದ ಇದೇ ಸುಳ್ಳನ್ನು ಹೇಳ್ಕೊ ಬಂದಿದ್ದಾರೆ ನೋಡು ಅಂತ ಹೇಳ್ತಾಳೆ ಮೀನಾ. ಒಂದು ಸಣ್ಣ ತಪ್ಪು ಮಾಡಿದ್ರೂ ನಿಮ್ಮ ಅತ್ತೆ ಬಾಯಿಗೆ ಬಂದಂಗೆ ಬೈಯೋರು, ಇಷ್ಟೆಲ್ಲ ತಪ್ಪು ಮಾಡಿರುವಾಗ ಸುಮ್ಮನೆ ಇದ್ರಾ ಮೀನಾ ನಿಮ್ಮ ಅತ್ತೆ ಅಂತ ಕೇಳ್ತಾಳೆ ಮೀನಾ ತಾಯಿ. ವಿಷಯ ಗೊತ್ತಾಗ್ತಿದ್ದಾಗೆ ಮನೆಯಿಂದ ಹೊರಗಾಕಿದ್ರು ಅಂತ ಹೇಳ್ತಾಳೆ ಮೀನಾ. ಈಗ ಗಂಡ ಹೆಂಡ್ತಿನೂ ಮಾತಾಡೋಕೆ ಬಿಡ್ತಾ ಇಲ್ಲ ಅಂತ ಹೇಳ್ತಾಳೆ ಅವ್ರ ತಾಯಿಗೆ ಮೀನಾ. ದುಡ್ಡಿದೆ ಅನ್ನೋ ದುರಂಕಾರದಲ್ಲಿ ನಾವುಗಳು ಮನೆಗೆ ಬಂದರೆ ನಿಮ್ಮ ಅತ್ತೆ ಸರಿಯಾಗಿ ಮಾತಾಡಿಸ್ತಾ ಇರಲಿಲ್ಲ ಅಂತ ಹೇಳ್ತಾಳೆ ಮೀನಾ ತಾಯಿ. ಈಗಲಾದರೂ ಗೊತ್ತಾಯ್ತಲ್ಲ, ಇದೆಲ್ಲ ಹೇಳೋದಕ್ಕೆ ಕಾರಣ ಏನು ಅಂತ ಕೇಳ್ತಾಳೆ ಮೀನಾ ತಾಯಿ. ಮನೋಜವ್ರನ್ನ ಮದುವೆ ಆಗೋಕ್ಕೆ ಈ ಥರ ಸುಳ್ಳು ಹೇಳಿದ್ದಾರೆ ಅಂತ ಹೇಳ್ತಾಳೆ ಮೀನಾ. ರಾಮಾಯಣ ಜೋರಾಗೆ ನಡೆದಿದೆ ಬಿಡು. ಇನ್ನೊಬ್ಳಿದ್ದಾಳ ಶ್ರುತಿ, ಅವಳು ಹೀಗೇನಾ, ದೊಡ್ಡ ಮನೆ ಹುಡುಗಿನ ಇಲ್ಲಾಂದರೆ ಹೀಗೇನಾ ಅಂತ ಕೇಳ್ತಾರೆ ಮೀನಾ ಅವ್ರ ತಾಯಿ. ಅವ್ರ ತಂದೆ ತಾಯಿ ಎಲ್ಲ ಇಲ್ಲೇ ಇರೋದಲ್ವಾ ಅಮ್ಮ, ಶ್ರುತಿ ತುಂಬ ಒಳ್ಳೆ ಹುಡುಗಿ, ನನ್ನ ಸ್ವಂತ ಅಕ್ಕ ಥರ ನೋಡ್ಕೊತಾಳೆ. ದುಡ್ಡಿದೆ ಅಂತ ದುರಹಂಕಾರ ಇಲ್ಲ ಆ ಹುಡುಗಿಗೆ. ನನಗೇನಾದರೂ ಹೂವಿನ ಆರ್ಡ್ರ್ ಬಂದರೆ ಫಸ್ಟು ಸಹಾಯ ಮಾಡೋದೇ ಅವಳು ದುಡ್ಡಿಲ್ದಿದ್ದಾಗ ಅಂತ ಹೇಳ್ತಾಳೆ ಮೀನಾ. ನಾನು ಮನೆಗೆ ಬಂದಾಗ ನೋಡಿದ್ದೀನಿ ಮೀನಾ, ಆ ಹುಡುಗಿ ನಮ್ಮನ್ನು ತುಂಬ ಬಾಯಿ ತುಂಬ ಮಾತಾಡಿಸ್ತಾಳೆ. ಸರಿ ಬಿಡು, ಈಗಲಾದರೂ ನಿಮ್ಮ ಅತ್ತೆಗೆ ಅರ್ಥ ಆಗಬೇಕು, ಒಳ್ಳೆ ಮನಸ್ಸಿರೋರನ್ನ ಚೆನ್ನಾಗಿ ಮಾತಾಡಿಸ್ಬೇಕು, ದುಡ್ಡಿದೆ ಅಂತ ದುರಹಂಕಾರ ತೋರಿಸ್ಬಾರ್ದು ಅಂತ ಮೀನವ್ರ ತಾಯಿ ಈ ಥರ ಹೇಳ್ತಾರೆ. ಅಯ್ಯೋ ಅಮ್ಮ, ಅದ್ಯಾವಾಗ ಗೊತ್ತಾಗುತ್ತೋ ನನಗಂತೂ ಒಂದು ಗೊತ್ತಿಲ್ಲ. ಸರಿ, ಕನಕ ಎಲ್ಲಿ ಅಂತ ಕೇಳ್ತಾಳೆ ಮೀನಾ. ಅವಳ ಜೊತೆ ಹಾಸ್ಪಿಟ್ಲಲ್ಲಿ ಕೆಲಸ ಮಾಡೋ ಫ್ರೆಂಡು ದೇವಸ್ಥಾನಕ್ಕೆ ಬಂದಿದ್ದಾಳೆ, ಮಾತಾಡ್ಸ್ಕೊಬರ್ತೀನಿ ಅಂತ ಹೋಗಿದ್ದಾಳೆ. ನೀನು ಅಂಗಡಿ ನೋಡ್ಕೊ, ನಾ ಕರ್ಕೊಬರ್ತೀನಿ ಅಂತ ದೇವಸ್ಥಾನಕ್ಕೆ ಹೋಗ್ತಾಳೆ ಮೀನಾ ತಾಯಿ. ಮುಂದಿನ ಸಲ ಅಮ್ಮನ ಕರ್ಕೊಬರ್ಬೇಕಂದ್ರೆ ಫೋನ್ ಮಾಡು, ನಾನು ಸ್ಪೆಷಲಾಗಿ ದೇವಸ್ಥಾನದ ಅರ್ಚಕರ ಹತ್ರ ಪೂಜೆ ಒಳ್ಳೆ ಚೆನ್ನಾಗಿ ಪೂಜೆ ಮಾಡಿಸೋತೀನಿ ಅಂತ ಹೇಳ್ತಾಳೆ ಕನಕ ಅವ್ರ ಫ್ರೆಂಡ್ಗೆ. ಸರಿ ಕನಕ ಅಂತ ಹೇಳ್ತಿರ್ತಾಳೆ ಅವ್ರ ಫ್ರೆಂಡು. ಖಂಡಿತ ಫೋನ್ ಮಾಡ್ತೀನಿ, ಲೇಟಾಗಿದೆ ಹೋಗ್ತೀನಿ ಅಂತ ಹೇಳ್ತಾಳೆ ಅವ್ರ ಫ್ರೆಂಡು. ಸರಿ ಹೋಗ್ಬಾ ಅಂತ ಹೇಳ್ತಿರ್ತಾಳೆ ಕನಕ. ಹಾಯ್ ಕನಕ ಅಂತ ಪೊಲೀಸ್ ಬರ್ತಾನೆ. ಅಯ್ಯೋ ನೀವು ಯಾಕೆ ಬಂದ್ರಿ, ಅಮ್ಮ ನೋಡಿದ್ರೆ ದೊಡ್ಡ ಸಮಸ್ಯೆ ಆಗುತ್ತೆ ಅಂತ ಹೇಳ್ತಾಳೆ ಕನಕ. ಯಾಕಿಷ್ಟು ಹೆದರ್ಕೊತಾ ಇದ್ದೀರಾ, ನಿಮ್ಮಮ್ಮ ಅಂಗಡಿ ಇಟ್ಟಿರೋದು ದೇವಸ್ಥಾನದಿಂದ ಹೊರಗಡೆ ಅಂತ ಹೇಳ್ತಾನೆ ಪೊಲೀಸ್. ಇದು ದೇವಸ್ಥಾನ, ಯಾರು ಬೇಕಾದರೂ ಬರ್ಬೋದು, ನಾನು ನಿಮ್ಮಮ್ಮನ ಕಣ್ ತಪ್ಪಿಸಿ ದೇವಸ್ಥಾನದ ಒಳಗಡೆ ಬಂದಿದ್ದೀನಿ, ಏನೂ ಆಗಲ್ಲ ಆರಾಮಾಗಿರಿ ಅಂತ ಹೇಳ್ತಾನೆ ಪೊಲೀಸ್. ನೀವು ಇಲ್ಲಿರೋದು ಒಳ್ಳೇದಲ್ಲ ರೀ, ಹೋಗ್ರಿ ಇಲ್ಲಿಂದ ಅಂತ ಹೇಳ್ತಾಳೆ ಕನಕ. ನಮ್ಮಿಬ್ಬರು ವಿಚಾರನ ನಮ್ಮ ತಾಯಿ ಹತ್ರ ಹೇಳ ಅಂತ ಹೇಳ್ತಾನೆ. ಆಗ ಕನಕ ನನಗಿನ್ನೂ ಸ್ವಲ್ಪ ಟೈಮ್ ಬೇಕು ಅಂತ ಹೇಳ್ತೆ ಅಲ್ಲ ಅಂತ ಹೇಳ್ತಾಳೆ. ನಾನಿನ್ನೂ ಪೂರ್ತಿಯಾಗಿ ತಿಳ್ಕೊಬೇಕು ನಿಮ್ಮ ಬಗ್ಗೆ ಅಂತ ಹೇಳ್ತಾಳೆ. ಅಮ್ಮ ಚೆನ್ನಾಗಿದ್ದೀರಾ, ಏನಿವತ್ತು ಈ ಕಡೆ ದೇವಸ್ಥಾನ ಕಡೆ ಮೀನಾ ಬರ್ತಾನೆ ಇಲ್ಲ ಅಂತ ಹೇಳ್ತಾರೆ ಅರ್ಚಕರು. ಅರ್ಚಕರೇ, ಅವಳಿಗೆ ತುಂಬ ಕೆಲಸ ಇದೆ, ಹೂವೇನಾದರೂ ಬೇಕಂದರೆ ಅಂಗಡಿ ಹತ್ರ ಬಂದು ತಗೊಂಡೋಗ್ತಾಳೆ ಅಂತ ಹೇಳ್ತಾರೆ ಮೀನಾ ತಾಯಿ. ಮೀನಾ ಡೆಕೋರೇಷನ್ ಕೆಲಸ ಮಾಡ್ತಾಳೆ ಅಂತ ನಾನು ಕೇಳ್ಪಟ್ಟೆ ಅಂತ ಹೇಳ್ತಾರೆ ಅರ್ಚಕರು. ಹೌದು, ಸಣ್ಣ ಪುಟ್ಟ ಕೆಲಸ ಇದ್ದರೆ ಮಾಡ್ತಾಳೆ ಅಂತ ಹೇಳ್ತಾರೆ ಮೀನಾ ತಾಯಿ. ಎಷ್ಟೇ ಆದರೂ ಮೀನಾ ನಮ್ಮ ದೇವಸ್ಥಾನದಲ್ಲಿ ಬೆಳೆದಿದ್ದ ಹುಡುಗಿ ಅಲ್ವಾ, ಅದು ಯಾವಾಗ್ಲೂ ಆ ದೇವ್ರು ಚೆನ್ನಾಗಿಟ್ಟಿರ್ತಾನೆ ಅಂತ ಹೇಳ್ತಾರೆ ಅರ್ಚಕರು. ಸರಿ ಅರ್ಚಕ್ರೆ, ಮೀನನ್ಗೆ ಆಗಾಗ ಬರೋದಕ್ಕೆ ಹೇಳ್ತೀನಿ. ಈಗ ಸದ್ಯಕ್ಕೆ ಕೆಳಗಡೆ ಇದ್ದಾಳೆ, ಬಂದಿದ್ದಾಳೆ. ಈಗ ಕನಕನ ಫ್ರೆಂಡ್ ಬಂದಿದ್ಲು, ಅದಕ್ಕೆ ಕನಕ ಮಾತಾಡ್ಸ್ಕೊಂಬರ್ತೀನಿ ಅಂತ ಬಂದಿದ್ಲು, ಅದಕ್ಕೆ ಕರ್ಕೊಂಡು ಹೋಗಕ್ಕೆ ಬಂದಿದ್ದೀನಿ ಕನಕನ ಅಂತ ಹೇಳ್ತಾಳೆ ಮೀನ್ ತಾಯಿ. ಹೌದು, ಕನಕ ಅವಳ ಸ್ನೇಹಿತೆ ಜೊತೆ ಮಾತಾಡ್ತಾ ಇದ್ಲು ಅಂತ ಹೇಳ್ತಾರೆ ಅರ್ಚಕರು. ಅಲ್ಲ, ನಾನು ಡಿಗ್ರಿ ಸರ್ಟಿಫಿಕೇಟ್ ತಗೋಬೇಕಾ ಹೇಳಿ, ಯಾಕಿಷ್ಟು ವೆಯ್ಟ್ ಮಾಡಿಸ್ತಿದ್ದೀರಾ ಅಂತ ಕೇಳ್ತಾನೆ ಪೊಲೀಸ್ ಕನಕಾಗೆ. ಒಂಥರ ಇದು ಹಾಗೆ ಅಂದ್ಕೊಳ್ಳಿ ಅಂತ ಕನಕ ಹೇಳ್ತಾಳೆ. ಯಾಕೆ ವೆಯ್ಟ್ ಮಾಡಬೇಕು, ಇಬ್ಬರು ಮನೆಯಲ್ಲೂ ಹೇಳ್ಬೋದಲ್ಲ ಅಂತ ಹೇಳ್ತಾನೆ ಪೊಲೀಸ್. ಇಲ್ಲ ಇಲ್ಲ, ಇವಾಗ ಏನಾದರೂ ನಮ್ಮ ಮದುವೆ ಬಗ್ಗೆ ಹೇಳ್ಬಿಟ್ರೆ ಮನೇಲಿ ಮದುವೆನೇ ಮಾಡಿಸ್ಬಿಡ್ತಾರೆ ನಮ್ಮ ಅಕ್ಕ ಭಾವ ಅಂತ ಹೇಳ್ತಾಳೆ ಕನಕ. ಹೌದಾ, ಮೊದಲು ಅಡ್ರೆಸ್ ಕೊಡ್ರಿ, ನಾನೇ ಹೋಗಿ ಅಕ್ಕ ಭಾವ ಹತ್ರ ಮಾತಾಡ್ಕೊಬರ್ತೀನಿ ಅಂತ ಹೇಳ್ತಾನೆ ಪೊಲೀಸು. ಏನ್ರಿ ನೀವು ಪೂಜಾರ ಹತ್ರ ಹೋಗಿ ಅರ್ಚನೆ ಮಾಡಿಸಿ ದೇವ್ರು ವರ ಕೊಡ್ತಾನೆ ಅಂದರೆ ನೀವು ಇಲ್ಲ ನಾನು ದೇವ್ರ ಹತ್ರನೇ ಹೋಗ್ತೀನಿ ಅಂತ ಹೇಳ್ತೀರಾ ಅಂತ ಹೇಳ್ತಾಳೆ ಕನಕ. ನಮ್ಮ ತಾಯಿಗೆ ನಮ್ಮಿಬ್ಬರು ವಿಚಾರ ಹೇಳಿದ್ರೆ ನಾಳೆನೇ ತಟ್ಟೆ ತಗೊಂಡು ನಿಮ್ಮ ಮನೆಗೆ ಬಂದ್ಬಿಡ್ತಾರೆ ಅಂತ ಹೇಳ್ತಾನೆ ಪೊಲೀಸು.
ಅದಕ್ಕೆ ಬೇಡ ಅಂತ ಹೇಳ್ತಿರೋದು ಅಂತ ಹೇಳ್ತಾಳೆ ಕನಕ. ಎಲ್ಲೋದ್ಲು ಇವಳು ಅಂತ ಹೇಳಿ ಬರ್ತಾರೆ ಮೀನನ್ ತಾಯಿ. ಪ್ಲೀಸ್ ಹೋಗಿ ಇಲ್ಲಿಂದ, ಅಮ್ಮ ನೋಡಿದ್ರೆ ತುಂಬ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ತಾಳೆ ಕನಕ. ಸರಿ ಓಕೆ, ನಾಳೆ ಸಿಗೋಣ ಅಂತ ಹೇಳಿ ಬಾಯ್ ಅಂತ ಹೇಳಿ ಹೊರಡುತ್ತಾನೆ ಪೊಲೀಸು. ಪುಷ್ಪ ಅವರೇ, ಮನೆಯಲ್ಲಿ ಸಣ್ಣ ಫಂಕ್ಷನ್ ಇದೆ, ಹೂವು ಕೊಡ್ತೀರಾ ಅಂತ ಕೇಳ್ತಾರೆ ಬಂದು ಮೀನನ್ ತಾಯಿನ ಒಬ್ಬ ಅಮ್ಮ ದೇವಸ್ಥಾನದಲ್ಲಿ. ಹ್ಞೂನಮ್ಮ, ಯಾವ ಹೂವು ಎಷ್ಟೆಷ್ಟು ಬೇಕು ಅಂತ ಹೇಳಿ ನಾನೇ ತಂದ್ಕೊಡ್ತೀನಿ ಅಂತ ಹೇಳ್ತಾರೆ ಪುಷ್ಪ ಅವರು. ಹೇ, ಇಲ್ಲೇನೆ ಮಾಡ್ತಾಯಿದ್ಯಾ? ಅರ್ಚಕರು ಹೇಳಿದ್ರು ನಿನ್ನ ಫ್ರೆಂಡ್ ಜೊತೆ ಮಾತಾಡ್ತಿದ್ದೆ ಅಂತ, ಓದ್ಲಾ ಅವಳು ಅಂತ ಕೇಳ್ತಾಳೆ ಮೀನನ್ ತಾಯಿ. ಹಾಂ ಅಮ್ಮ, ಇವಾಗ ತಾನೇ ಹೊರಟ್ಲು ಅಂತ ಹೇಳ್ತಾಳೆ ಕನಕ. ಸರಿ ಬಾ, ಮೀನಾ ಬಂದಿದ್ದಾಳೆ ಅಂತ ಹೇಳ್ತಾಳೆ ಮೀನಾ ಅವ್ರ ತಾಯಿ. ಅಕ್ಕ ಯಾವಾಗ ಬಂದ್ಲು ಅಂತ ಕೇಳ್ತಾಳೆ ಕನಕ. ಸ್ವಲ್ಪ ಹೊತ್ತಾಯಿತು, ಬಾ ಹೋಗೋಣ ಬೇಗ ಅಂತ ಕರ್ಕೊಂಡು ಹೋಗ್ತಾಳೆ ಮೀನನ್ ತಾಯಿ. ಮೀನಾ, ಕಿರಾಣಿ ಅಂಗಡಿಯವನು ದುಡ್ಡು ಕೊಡ್ತೀನಿ, ಇಸ್ಕೊಬರ್ತೀನಿ ನಾನು ಅಂತ ಹೇಳಿ ಹೋಗ್ತಾರೆ ಮೀನನ್ ತಾಯಿ. ಸೂರ್ಯ ಕಾರ್ ಓಡಿಸ್ಕೊಂಡು ಬರ್ತಿರ್ಬೇಕಾದ್ರೆ ಬೈಕಲ್ಲಿ ಒಬ್ಬ ಫ್ರೆಂಡ್ ಬರ್ತಾನೆ. ಇಳಿದು ಬೈಕೊಂಡು ಬರ್ತಾ ಇದ್ದವಾಗ ಫ್ರೆಂಡ್ ಅಂತ ಗೊತ್ತಾಗಿ ಚೆನ್ನಾಗಿ ಮಾತಾಡ್ಸೋಕೆ ಶುರು ಮಾಡ್ತಾನೆ. ಸಂತೋಷ ಅಲ್ವಾ ನೀನು, ಹೇಗೋ ಇದೆಯಾ, ನೀನೇನೋ ಚೆನ್ನಾಗಿದೆಯಲ್ಲೋ, ಬಾಲ ಕಟ್ಟಾಗಿರೋ ಇಲಿ ಥರ ಆಗ್ಬಿಟ್ಟಿದೆಯಲ್ಲೋ ಅಂತ ಕೇಳ್ತಾನೆ ಸೂರ್ಯ. ಇವ್ರ ಫ್ರೆಂಡು ಸಂತೋಷು, ಏನೂ ಇಲ್ಲ ಬ್ರೋ, ಲವ್ ಮ್ಯಾಟ್ರು, ದೇವರು ಸಿಕ್ಕಾಪಟ್ಟೆ ಪವರ್ಫುಲ್ಲು, ದೇವ್ರಿಗೆ ನಮಸ್ಕಾರ ಮಾಡಿ ಪ್ರಪೋಸ್ ಮಾಡು ಅಂತ ಹೇಳಿದ್ರು, ಅದಕ್ಕೆ ದೇವ್ರಿಗೆ ಅಡ್ಡಡ್ಡ ಬೀಳೋಣ ಅಂತ ಬಂದಿದ್ದೀನಿ ಸೂರ್ಯನ ಫ್ರೆಂಡು ಹೇಳ್ತಾನೆ. ವಯೋ ಸಹಜ ಕಾಯಿಲೆಯಿಂದ ಬಳಲ್ತಾ ಇದೆಯಾ ಅಂತ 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 ಆಯಿತು ಅಂದರೆ ಈ ಕಾಲದಲ್ಲಿ ಬರುವಂಥ ದೊಡ್ಡ ರೋಗ ಅಂತ ಅಂತಂದೆ ಅಂತ ಹೇಳ್ತಾನೆ ಸೂರ್ಯ. ದೇವ್ರ ಹತ್ರ ಬಂದಾಗ ಖುಷಿಯಾಗಿರಬೇಕು ಕಣೋ, ಯಾಕೋ ಟೆನ್ಷನ್ ಮಾಡ್ಕೊಂಡಿದ್ಯಾ ಅಂತ ಹೇಳ್ತಾನೆ ಸೂರ್ಯ. ನನ್ನ ಪ್ರೀತಿ ಬಗ್ಗೆ ಹೇಳ್ಕೊಳೋದಕ್ಕೂ ಭಯ ಆಗ್ತಿದೆ ಬ್ರೋ ಅಂತ ಹೇಳ್ತಾನೆ ಸೂರ್ಯನ ಫ್ರೆಂಡು. ಉದ್ಧಾರ ಆಗಿ ನಾಶನ ಆದಂಗೆ ಇದು, ಬಾಪ್ಪ ದೇವ್ರ ದರ್ಶನ ಮಾಡೋಣ ಅಂತ ಕರ್ಕೊಂಡು ಹೋಗ್ತಾ ಇರ್ತಾನೆ ಸೂರ್ಯ. ಇತ್ತ ಪೊಲೀಸ್ ಬರ್ತಾ ಇರ್ತಾನೆ. ಸೂರ್ಯನ ಫ್ರೆಂಡು ಬ್ರೋ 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 ಅಂದ್ಕೊಂಡು ಹೋಗ್ತಾ ಇರ್ತಾನೆ ಪೊಲೀಸ್ನ ಮಾತಾಡ್ಸೋದಕ್ಕೆ. ದೇವ್ರ ದರ್ಶನ ಮಾಡೋಕ್ಕೆ ಅಂತ ಬಂದೆ ಸರ್ ಅಂತ ಹೇಳ್ತಾನೆ. ನಿಮ್ಮ ಹುಡುಗಿಗೆ ನಿಮ್ಮ ಲವ್ ವಿಚಾರನ ಹೇಳಿದ್ರಾ ಅಂತ ಕೇಳ್ತಾನೆ ಪೊಲೀಸು. ಇಷ್ಟು ದಿನ ಇಂಡೈರೆಕ್ಟಾಗಿ ಹೇಳ್ತಾ ಇದ್ದೆ, ಇವತ್ತು ಡೈರೆಕ್ಟಾಗಿ ಹೇಳ್ಬಿಡ್ತೀನಿ ಸರ್ ಅಂತ ಹೇಳ್ತಾನೆ ಸೂರ್ಯನ ಫ್ರೆಂಡು. ನಿಮ್ಮ ಲವ್ವು ಓಕೆ ಆಯಿತಾ ಸರ್ ಅಂತ ಕೇಳ್ತಾನೆ. ಆಲ್ಮೋಸ್ಟ್ ಆದಾಗೆ ಲೇಟ್ ಮಾಡಿದೆ ಪ್ರೀತಿನ ಬೇಗ ಆದಷ್ಟು ಬೇಗ ಹೇಳಿ ಅಂತ ಹೇಳ್ತಾನೆ ಪೊಲೀಸು. ಓಕೆ ಬಾಯ್ ಅಂದ್ಕೊಂಡು ಅವ್ರು ನನಗೆ ಗೊತ್ತಿರೋರಣ, ಟ್ರಾಫಿಕ್ ಪೊಲೀಸಾಗಿ ಕೆಲಸ ಮಾಡ್ತಿದ್ದಾರೆ ಅಂತ ಸೂರ್ಯನ್ಗೆ ಹೇಳ್ತಾನೆ. ಅವರು ಒಂದು ಹುಡ್ಗಿನ ಲವ್ ಮಾಡ್ತಾ ಇದ್ದಾರೆ, ಅವ್ರ ಲವ್ವು ಓಕೆ ಆಗೋಯ್ತಂತೆ ಅಂತ ಹೇಳ್ತಾನೆ. ಬರಗಾಲದಲ್ಲಿ ಹುಟ್ಟಿ ಬರಿಗಾಲಲ್ಲಿ ನಡ್ಕೊಂಡು ಬಿರು ಬೇಸಿಗೆಯಲ್ಲಿ ನಡ್ಗೋಗ್ತಿರೋ ಹುಡುಗಿ ಕೂಡ ಇವನ್ನ ಕಣ್ಣೆತ್ತಿ ನೋಡಲ್ಲ.
ಅಂಥದ್ರಲ್ಲಿ ಇದು ಯಾರು ಶಿವ ಇವನ್ನ ಪ್ರೀತಿ ಮಾಡೋ ಒಪ್ಕೊಂಡಿರೋದು ಅಂತ ಹೇಳ್ತಾನೆ ಸೂರ್ಯ. ಅಣ್ಣ ಅವ್ನು ನಿಮ್ಗೆ ಗೊತ್ತಾ ಅಂತ ಕೇಳ್ತಾನೆ ಸೂರ್ಯನ ಫ್ರೆಂಡು. ಸರಿಯಾಗಿದ್ದಾವೆ ಕತೆಗಳು, ಪೊಲೀಸ್ ಅಂತ ದರ್ಪ ತೋರಿಸ್ಕೊಂಡು ಓಡಾಡ್ತಾ ಇರ್ತಾರೆ ಅಂತ ಸೂರ್ಯ ಹೇಳ್ತಾನೆ. ಇಲ್ವಲ್ಲ ಅಣ್ಣ, ಡ್ಯೂಟಿ ಇಲ್ಲ ಅಂದರೆ ಫ್ರೀಯಾಗೇ ಇರ್ತಾರೆ ಅಂತ ಸೂರ್ಯನ ಫ್ರೆಂಡ್ ಹೇಳ್ತಾ ಇರ್ತಾರೆ. ಲೇ, ನಿನಗಿನ್ನೂ ಸಾರ್ ಬಗ್ಗೆ ಸರಿಯಾಗಿ ಗೊತ್ತಿಲ್ಲ, ಅವ್ರ ಬಗ್ಗೆ ಕತೆ ಹೇಳ್ತಾ ಕೂತ್ಬಿಟ್ರೆ. ಅಯ್ಯೋ ಯಾಕೆ ಹೇಳ್ತೀಯಪ್ಪ, ನೋಡು ಒಂದು ಹಾಫ್ ಬಾಟ್ಲ್ ತಗೊಂಡು ಹಾಫ್ ಡೇ ಸಿಟ್ಟಿಂಗ್ ಹಾಕೋಣ, ಡೀಟೇಲಾಗಿ ಎಲ್ಲ ಕತೆಗಳು ಹೇಳ್ತೀನಿ, ಒಂದೊಂದಾಗಿ ಎಲ್ಲ ಓಪನ್ ಮಾಡೋಣ ಆಯಿತಾ ಅಂತ ಹೇಳ್ತಾನೆ ಸೂರ್ಯ. ಅಣ್ಣ ಪ್ರೀತಿಗೆ ಆ ದೇವ್ರು ಸಪೋರ್ಟ್ ಮಾಡ್ತಾನ ಅಂತ ಹೇಳ್ತಾನೆ ಸೂರ್ಯನ ಫ್ರೆಂಡು. ನಾನು ಗಾಡಿಗೆ ಹಾರ ಹಾಕೋಣ ಅಂತ ಹೋದೆ, ಬಾಡಿಗೆ ಹಾರ ಹಾಕೋಂಗೆ ಮಾಡಿಬಿಟ್ಟ ಅಂತ ಸೂರ್ಯ ಹೇಳ್ತಾನೆ. ರೀ ನೀವೇನಿಲ್ಲಿ ಅಂತಾಳೆ ಮೀನಾ. ಲೇ ಆವತ್ತೇ ಹೇಳಿಲ್ವೇನೆ ಗಾಡಿ ಒಂದು ದಾರಿ ಹಲವು ಅಂತ. ಅಯ್ಯೋ ಅದು ದೇವರೊಬ್ಬ ನಾಮ ಹಲವು ಅಂತ ಅಂತಾಳೆ ಮೀನಾ. ಹೀಗೆ ಮಾತಾಡಿಕೊಂಡು ಫ್ರೆಂಡನ್ನು ಪರಿಚಯ ಮಾಡ್ತಾನೆ ಸೂರ್ಯ. ಏನು ನೀನು ಆವಾಗಲೂ ಒಂದು ಹುಡುಗಿನ ಲವ್ ಮಾಡ್ತಾ ಇದ್ದಲ್ಲೋ ಅಂತ ಕೇಳ್ತಾನೆ ಸೂರ್ಯ. ಏನು ನೀನು ನನ್ನ ಪ್ರೀತಿಗ ಕ್ಯಾರೆ ಅಂದರೂ ಪರವಾಗಿಲ್ಲ, ಪ್ರೀತಿಗೆ ಮಾತ್ರ ಕಲ್ಲಾಕ್ಬೇಡ ಅಂತ ಹೇಳ್ತಾನೆ ಸೂರ್ಯನ ಫ್ರೆಂಡು. ಹಾಗಿದ್ರೆ ಈಗ ಬೇರೆ ಹುಡುಗಿನ ಲವ್ ಮಾಡ್ತಾ ಇದ್ದೀರಾ ಅಂತ ಕೇಳ್ತಾಳೆ ಕನಕ. ತಂದೆ ತಾಯಿಗೆ ಬೆಲೆ ಕೊಟ್ಟು ತಂದೆ ತಾಯಿನ ಪ್ರೀತಿ ಮಾಡಬೇಕು ಅಂತ ಹೇಳ್ತಿರ್ತಾನೆ ಸೂರ್ಯ. ಅವರೇನೋ ಪ್ರೀತಿನ ಹೇಳ್ಕೋಬೇಕು ಅಂತ ಇದ್ದಾರೆ, ನೀವೇನೇನೋ ಮಾತಾಡ್ತಾ ಇದ್ದೀರಾ ಅಂತ ಹೇಳ್ತಾಳೆ ಮೀನಾ. ಹೆಂಗೂ ಪ್ರಪೋಸ್ ಮಾಡ್ತಾ ಇದೆಯಲ್ಲ, 4-5 ಮೊಳ ಇಲ್ಲೇ ಹೂವು ತಗೊಂಡೋಗಿ ಕೊಟ್ಬಿಡು ಅಂತ ಹೇಳ್ತಾನೆ ಸೂರ್ಯ. ಅಷ್ಟೊಂದಾ ಅಂತ ಹೇಳ್ತಾನೆ ಫ್ರೆಂಡು. ಅಷ್ಟೊಂದೆಲ್ಲ ಏನು ಬೇಡ ಅಣ್ಣ, ಒಂದು ರೋಸ್ ತಗೊಂಡೋಗ್ರಿ ಅಂತ ಹೇಳ್ತಾಳೆ ಮೀನಾ. ಇಬ್ಬರು ದೇವ್ರ ದರ್ಶನಕ್ಕಂತ ಹೋಗ್ತಿರುವಾಗ ಸೂರ್ಯನ ಮೀನಾ ಕೂಗ್ತಾಳೆ. 4-5 ಮೊಳ ಹೂವು ಯಾಕೆ ತಗೊಂಡೋಗಿ ಕೊಡ್ರಿ ಅಂತ ಹೇಳ್ತೀರಾ? ಲೇ ಅವನೆಲ್ಲ ಅಷ್ಟೆಲ್ಲ ತಗೊಂಡೋಗಿ ಹುಡ್ಗಿಗೆ ಪ್ರಪೋಸ್ ಮಾಡ್ತಿದ್ದ, ನಿನಗಾದ್ರೂ ವ್ಯಾಪಾರ ಆಗ್ತಿತ್ತಲ್ಲೇ. ಹುಡುಗ ಒಬ್ಬನೇ ಇದ್ದಾನೆ, ಹೋಗಿ ಮಾತಾಡ್ಸ್ಕೊಬರ್ತೀನಿರು ಅಂತ ಹೇಳಿ ದೇವಸ್ಥಾನಕ್ಕೆ ಹೋಗಕ್ಕೆ ಹೋಗ್ತಾನೆ. ಅಲ್ಲ ರೀ, ಮಧ್ಯಾಹ್ನ ಊಟಕ್ಕೆ ಬರ್ತೀರಾ ಅಂತ ಕೇಳ್ತಾಳೆ ಮೀನಾ. ಯಾವುದೂ ಡ್ಯೂಟಿ ಇಲ್ಲ ಅಂದರೆ ಬರ್ತೀನಿ ಕಣೆ, ಇನ್ನೆಲ್ಲಿಗೆ ಹೋಗಲಿ ಅಂತಾನೆ ಸೂರ್ಯ. ನೀವು ಯಾಕೆ ಹೋಗ್ತೀರಾ, ಅವರು ಪೂಜೆ ಮಾಡಿಸ್ಕೊಂಡು ಬರ್ತಾರೆ ತಾನೆ ಅಂತ ಹೇಳ್ತಾಳೆ ಮೀನಾ. ಹುಡುಗ ಪಾಪ, ನನಗೆ ನಾನು ದೊಡ್ಡವನಾಗಿ ಎಲ್ಲ ನೋಡ್ಕೋಬೇಕಲ್ವಾ, ಇಲ್ಲಾಂದರೆ ಗಟ್ವಾಣಿ ಬಂದ್ಬಿಡ್ತಾಳೆ ಅಂತ ಹೇಳ್ತಾನೆ ಸೂರ್ಯ. ದೇವ್ರ ದರ್ಶನ ಮಾಡ್ಕೊಬನ್ನಿ, ನಿಮಗೆ ಮನೇಲಿ ಇನ್ನೊಂದು ದೇವ್ರ ಅವತಾರ ತೋರಿಸ್ತೀನಿ ಅಂತ ಹೇಳ್ತಾಳೆ ಮೀನಾ. ದೇವರೇ ನೀನೇ ಕಾಪಾಡಬೇಕಪ್ಪ ಅಂತ ಹೇಳಿ ಮೀನಿನ ಕಾಲು ಬೀಳಕ್ಕೆ ಹೋಗ್ತಾನೆ. ಮತ್ತು ನೀನಲ್ಲಮ್ಮ ದೇವರು ಅಂತ ಹೇಳಿ ದೇವ್ರಿಗೆ ನಮಸ್ಕಾರ ಹಾಕ್ತಾರೆ.
ರೋಹಿಣಿ ಅವ್ರ ಫ್ರೆಂಡ್ಗೆ ಫೋನ್ ಮಾಡ್ತಾಳೆ. ಮನೇಲಿ ಕೂಡಾಕಿದ್ದಾರೆ, ಶೋರೂಮು ಮತ್ತು ಪಾರ್ಲರ್ಗೆ ಎಲ್ಲಿಗೂ ಹೋಗಬಾರ್ದು ಅಂತ ಆರ್ಡ್ರ್ ಮಾಡಿದ್ದಾರೆ, ಮನೋಜ್ ಜೊತೆ ಮಾತಾಡಬಾರ್ದು ಅಂತ ಕಂಡೀಷನ್ ಹಾಕಿದ್ದಾರೆ ಅಂತ ಹೇಳ್ತಾಳೆ ರೋಹಿಣಿ. ಇಷ್ಟು ದಿನ ನಿಮ್ಮಪ್ಪ ಜೈಲಲ್ಲಿದ್ದಾರೆ ಅಂತ ಅವ್ರಿಗೆಲ್ಲ ಸುಳ್ಳು ಕತೆ ಕಟ್ತಾ ಇದ್ದೆ, ಈಗ ನಿಮ್ಮ ಅತ್ತೆನೇ ನಿನ್ನನ್ನು ಜೈಲಲ್ಲಿ ಇರೋ ಹಾಗೆ ಮಾಡಿದಾರಾ? ಸರಿ ಹೋಯ್ತು, ಇದಕ್ಕೆ ಮನೋಜ್ ಏನು ಹೇಳಿದ್ರು ಅಂತ ಕೇಳ್ತಾಳೆ ರೋಹಿಣಿ ಫ್ರೆಂಡು. ಹ್ಞೂ ಹೇಳಿದ್ರಲ್ಲ, ಅವರಮ್ಮ ಏನು ಹೇಳಿದ್ರು ಅದನ್ನೇ ಹೇಳಿದ್ರು. ನೀನು ಶೋರೂಮಿಗೆ ಬರಬೇಡ, ಮನೆಯಲ್ಲೇ ಇರು ಅಂತಂದರು. ನಿನಗೆ ಗೊತ್ತಿಲ್ದಿರೋದೇನೆ, ಅವ್ರ ಅಮ್ಮನ ಮಾತು ಮೀರೋದಿಲ್ವಲ್ಲ ಅಂತ ಹೇಳ್ತಾಳೆ ರೋಹಿಣಿ. ಯಾರು ಮದುವೆಗೆ ಮುಂಚೆ ಅಮ್ಮನ ಮಗ ಆಗಿರ್ತಾರೋ ಅವ್ರ ಮದುವೆ ಆದಮೇಲೆ ಅಮ್ಮನವ್ರ ಗಂಡ ಆಗಿರ್ತಾರೆ ಅಂತ ಕೇಳಿದ್ದೆ. ನಿನಗೆ ನಿನ್ನ ಗಂಡನ ಇನ್ನೂ ಕಂಟ್ರೋಲ್ ಮಾಡೋದಕ್ಕೆ ಬಂದೇ ಇಲ್ಲ ಅನಿಸುತ್ತೆ ಅಂತ ಹೇಳ್ತಾಳೆ ರೋಹಿಣಿ ಫ್ರೆಂಡು. ಬೇಜಾರಲ್ಲಿ ಫೋನ್ ಮಾಡಿದ್ರೆ ಈ ಥರ ಮಾತಾಡ್ತೀಯ ಅಂತ ಹೇಳ್ತಾಳೆ ರೋಹಿಣಿ. ನೀನೇ ಎಲ್ಲದಕ್ಕೂ ಪ್ಲ್ಯಾನ್ ಮಾಡ್ತೀಯಲ್ಲ, ಇದಕ್ಕೂ ಏನಾದರೂ ದೊಡ್ಡ ಪ್ಲ್ಯಾನ್ ಮಾಡು ಅಂತ ಹೇಳ್ತಾಳೆ ರೋಹಿಣಿ ಫ್ರೆಂಡು. ಖಂಡಿತ ಪ್ಲ್ಯಾನ್ ಮಾಡ್ತೀನಿ ಕಣೆ, ಮನೋಜ್ ನನ್ನ ಕಂಟ್ರೋಲಲ್ಲಿದ್ದರೆ ನಾನು ಯಾರಿಗೂ ಹೆದ್ರಲ್ಲ ಅಂತ ಹೇಳ್ತಾಳೆ ರೋಹಿಣಿ. ಹಾಯ್, ಏನಿದು ಕೈಯಲ್ಲಿ ಅಂತ ರೋಹಿಣಿ ಫ್ರೆಂಡ್ ಕೇಳ್ತಾಳೆ. ಏನಿದು ಇಷ್ಟು ದಿನದ್ದು ಪರಿಚಯ, ಒಳಗಡೆ ಕರೆಯಲ್ವಾ ಅಂತ ಕೇಳ್ತಾನೆ. ಸಂತೋಷ್ ಕೇಕ್ ಮೇಲೆ I love you ಅಂತ ಪ್ರಪೋಸಲ್ ಬರ್ಸ್ಕೊ ಬಂದಿರ್ತಾನೆ. ಪೂಜಾ ನೀವೇನೋ ಹೇಳ್ಬಿಟ್ರಿ, ನಾನು ಹೇಗೆ ಹೇಳಲಿ ಅಂತ ಹೇಳಿ ಲವ್ ಲವ್ ಅಂತ ಇರೋ ಕೇಕ್ನ ಕಟ್ ಮಾಡಿ ಸಂತೋಷ್ ಕೈಯಲ್ಲಿ ಕೊಡ್ತಾಳೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.